ಹೋಗ್ರಿ. ಯಾಕಪ್ಪ ಅಂದ್ರೆ ನಿಮ್ ಸಂಬಂಧ ಕಾರ್ಯಕ್ರಮ ಇಟ್ಟಾರ, ನಿಮ್ ಸಂಬಂಧ ಕಾರ್ಯಕ್ರಮ ಕಲಾವಿದರನ್ನ ಕರ್ಸ್ಯಾರ. ಒಂದ್ ಸ್ವಲ್ಪ ಅಡಚಣೆ ಐತಿ. ಡ್ಯಾನ್ಸರ್ ಗಿನ್ಸರ್ ಬಂದಾಗ ನೀವೊಂದ್ ಸ್ವಲ್ಪ ಫುಲ್ ತಿಂಡಿ ಹೇಳ್ಬೇಡ್ರಿ ಒಟ್ಟ. ಯಾಕಪ್ಪ ಅಂದ್ರ ಲೈಟ ಗೀಟ ಸೌಂಡ್ ಬಾಕ್ಸ್ ಅದು ಬಿದ್ದು ಅಂದ್ರೆ ನಡ ಹೋಗತಿ, ನಡ ಹೋಗ್ತದೆ, ಎಲ್ಲ ಡ್ಯಾಮೇಜ್ ಆಗ್ತದ ಸರ್. ದಯವಿಟ್ಟು ಹೇಳ್ತೀನಿ. ಸೊ ಸೌಂಡ್ ಬಾಕ್ಸ್ ಕಡೆ ಯಾರು ಹೋಗಕ್ ಹೋಗ್ಬೇಡ್ರಿ ದಯವಿಟ್ಟು. ಸೊ ಜಾಗ ಅಡಚಣೆ ಐತಿ ಮೊಮ್ಮಗೋರ. ಡ್ಯಾನ್ಸರ್ ಪಾನ್ಸರ್ ಬಂದ್ ರಾಕ್ ಸ್ಟಾರ್ ಜೊತೆ ನಿಮ್ ಕೈ ಮಾಡಿದಾಗ ಎಲ್ಲಾರ ಎಲ್ಲಾರ ಮೊಣಕಾಲ ಪನಕಾಲ ಬಡ್ಕೊಂಡ್ರೆ ಏನ. ಸೊ ಫಸ್ಟ್ ಆಫ್ ಆಲ್ ಗೋಕಾಕದಾಗ ಕಾರ್ಯಕ್ರಮ ಐತೆ ಬೇಕು. ಒಂದ್ ಸಣ್ಣ ಹಾಡ ನಿಮ್ ಸಂಬಂಧ ಹಾಡಿ ಬರ್ತೇನೆ ತಡಿ, ಅಲ್ಲೇ ಒಂದ್ ಹುರುಪಿ ಎಬ್ಬಿಸಿ ಬಿಡ್ತಾನೆ. ಏ ಶಬಿ.
ಓಕೆ ರಾಜು, ಒಂದ ನಿಮಿಷ. ನಂದಿನಿ ಸ್ವೀಟ್ ಮಾರ್ಟ್ ಅವರು ನಮ್ಮ ಸುಂಟರ್ಗಾಳಿ ಗೀತೆಯನ್ನು ಮೆಚ್ಚಿ ಎರಡ್ನೂರು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ, ಹಾಗೆ ನಮ್ಮ ಸುನೀಲಣ್ಣ ಬೇಗ.
ಸಣ್ಣ ಸಣ್ಣ ಹುಡುಗರು ಅದಾವ. ಯಾಕಪ್ಪ ಗೋವಾ ರೋಡ್ ಯಾರ್ಯಾರು ನೋಡ್ಯಾರಿ? ಈ ಚಪ್ಪಟ್ ಮಾರಿ ಬಾಯಿ ಹೋಗ್ಬೇಕು ಅದಾಳ ಹತ್ರ ನೋಡ್ರಿ ಇಲ್ಲಕಿನ. ಆ
ನಮ್ಮ ಲಪಂಗ್ ರಾಜ ಅವರಿಗೆ ಸನ್ವೀತ್ ಸುನೀಲ್ ಭಗತ್ ಅವರು ಅಂಡ್ ಅಂಚಿತ್ ಆನಂದ್ ಕೊಣ್ಣೂರ್ ಕುಚುಕು ಕುಚುಕು ಸಾಂಗ್ ಅನ್ನ ನಾನು ಲಪಂಗ್ ರಾಜ ಅವರು ಹಾಡ್ಬೇಕಂತ ಹೇಳಿ ಅಪೇಕ್ಷೆ ಪಟ್ಟಿದ್ದಾರೆ. ಒಂದೆರಡು ಗೀತೆ ಆದ ತಕ್ಷಣ ಹಾಡೇ ಹಾಡ್ತೀವಿ ನಮ್ಮ ಇವರಿಗೋಸ್ಕರ ಅಂತ ಹೇಳ್ತಾ.
ಯಾರ್ಯಾರು ನೋಡ್ರಪ್ಪ ಗೋವಾ ರೋಡ? ಆ ಈ ಬಾಯಿ ನೋಡಿರಿ ಹೆಂಗೈತಿ ಈಕಿ ಮಕ? ಆ ಆಕ್ಚುಲಿ ಈಕಿ ಉತ್ತರ ಕರ್ನಾಟಕದಾಗ ತಿಳಿದಾರ ಬಾಳ ಮಂದಿ. ಈಕಿ ನೇಪಾಳದಾಕಿ ಸ್ವೆಟರ್ ಮಾರಕ್ಕೆ. ನಾ ಈಕಿನ್ ತೊಂದ್ ಬಂದ್ ನಾಲ್ಕು ವರ್ಷ ಆತ್, ಇಲ್ಲೇ ಜಾಡ್ಸಾತ ಹಂಗ ಚಾಲು ಆಗೈತಿ ಯೂಟ್ಯೂಬ್ದಾಗ. ಆ ಸೊ ಸಣ್ಣ ಸಣ್ಣ ಹುಡುಗರ ಮೇಲೆ ಬಾಳ ಯಾಕೆ ಪ್ರೀತಿ ಅಂದ್ರ ನಡಕ್ ನಡಕ್ ಸುಳ್ಳು ಮಗ ಅಂದ್ ಬಿಡ್ತಾರ ಅವ್ರು.
ಅಲ್ಲ, ನೀವು ನಂಗ್ ನೇಪಾಳದಕ್ಕೆ ಅಂತ ಹೇಳಿದ್ರಿ. ಸೊ ನನ್ ನನ್ ಕನ್ನಡನ ಬರ್ತಿದ್ದಿಲ್ಲ. ನೀವು ನನ್ ಜೊತೆ ಯಾವ ಭಾಷೆ ಮಾತಾಡ್ತಿದ್ರಿ? ಆ ಅಲ್ಲಿ ಮುಂದಿನವ್ರು ನೋಡಿಲ್ಲ.
ಹಾ ಎಲ್ಲ ಏನಾಗೈತಿ, ಜಾಗರಣಿ ಮಾಡಿ ಇವ್ರಪ್ಪ ಹುಟ್ಟಿಸಿ ನಮಗ್ ಬ್ಯಾಸರ ಮಾಡ್ಯಾನು. ಹಾ ಹಿಂಗ ಆಗೈತಿ, ಗದ್ಲ ಆಗೈತಿ. ಸೊ ಗೋಕಾಕದಾಗ ಕಾರ್ಯಕ್ರಮ ಐತಿ ನನ್ನೂರ್ ಅನ್ಬೇಕು. ಒಂದ್ ನಾಲ್ಕು ಲೈನ್ ಹಾಡ್ರೆ ನಿಮ್ ನೆನಪ್ ಬರ್ತೈತಿ. ಹೋದ್ ವರ್ಷ ಗಣಪತಿ ಆಗದ ಡಿ ಜೆ ಮಾಡಿಬ್ಯಾಡ್ರು, ಹರದೈತಿ ಪ್ಯಾಂಟ್. ಆ ಅಕ್ಕ ಗೋರ ನಿಮಗೊಂದ್ ಹಾಡ ಹಾಡ್ತೇನ್ರಿ, ಹ್ಞೂ ಅಂದ್ರ ಐದ್ನೂರ್ ರೂಪಾಯಿ ಕೊಡಿದ್ರ ಚಪ್ಪಲ್ ಹೋಗಿರಿ ತಿಳಿದ್ರ. ಮತ್ತ ಚಾಲು ಚಾಲು.
ಹರಿದೈತಿ ಪಂಟ ನೀ ಅದಿಯ ತುಂಟ ತಿನ ಸಾಕು ಗೋಕಾಕ ಕರ್ದಂಟ. ಬಿಟ್ಟಿದಿ ದಾಣಿ ಹಿಡಸೀದಿ ರಾಣಿ ಏನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ, ಆಡ್ತೇನಿ ಮಟ್ಕ ತಿಂತೇನಿ ಗುಟ್ಕ ಉಗುಳ್ತೇನೆ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ಮ ಸಲುವಾಗಿ ಬಿಡ್ತೇನ್ರಿ, ನೀವ ನನ್ನ ಲವರ್ ನಿಮ್ಮ ತಮ್ಮನ್ ತಲೆಯ ಕಾಲು ಮಾರಿ. ಇದಕ್ಕ ಸೋಷಿಯಲ್ ಮೀಡಿಯಾ ಅಂತಾರು. ಅರ್ಥ ಇಲ್ಲ ಏನು ಬಗರಿಲ್ಲಲ್ಲ. ಇದಕ್ಕ ಸೋಷಿಯಲ್ ಮೀಡಿಯಾ ಅಂತಾರ, ಇದಕ್ಕ ಸೋಷಿಯಲ್ ಮೀಡಿಯಾ ಅಂತಾರು. ಏನ್ ಯಾರ್ ಮಾಡತ್ತಾರ ಏನಿಲ್ಲ, ಗಂಡ ಮಕ್ಳು ಜಿಗದಾಡಿ ಏನಾತ, ಹೆಣ್ಮಕ್ಳು ಬರೀ ಹಿಂಗ ನಿತ್ರ ಸಾಕು ಮಿಲಿಯನ್ ಗಂಟ್ಲೆ ಯೂಸ್ ಅವನ ಅವನ. ಮತ್ ಇನ್ಸ್ಟಾಗ್ರಾಮ್ದಾಗ ಎಲ್ಲ ಈ ಬಾಯಿಗೆ ಹೋದ ಜಾತ್ರೆ ನಡ್ದೈತಿ. ಆ ಮೂರ್ ಮೂರ್ ಕೈ ಮೇಕಪ್, ಅದ್ರಾಗ ಮತ್ತೆ ಫಿಲ್ಟರ್ ಹಾಕೊಂಡ್ ಸೆಲ್ಫಿ ಹಿಂಗ. ಏ ಹೆಣ್ಮಕ್ಳು ಇನ್ ಬೇಕಿನ ಮರಿ ಗೊತ್ತಾಗತ್ತ ಅವನ ಅವನ ಆಯ್ಕ ರಾಕ್ ಸ್ಟಾರ್ ಜೊತೆ ಅವ್ವ. ನಾನ್ ನೂರು ಬೇ ಬಾಯಿ ಕೈ ಮಾಡಟ್ಟ ಹುಡುಗರ್ ನಟ. ಹಾ ಹಾ
ಆಕೆ ಆಲ್ರೆಡಿ ಎಲ್ಲಾ ಗೋಕಾಕ್ ಮಾವ ಅಂದ್ಬಿಟ್ಟಾಳ ಆಕಿ.
ಮಾವ ಅಂದಿ, ನಮ್ಮ ಹುಡುಗರು ಹೊಡ್ತ ಗೊತ್ತಿಲ್ಲ ಯವ್ವ ನಿನಗ, ಬಾಳ ಜಡ ಆಯ್ತು ಗಪ್ಪ ಯವ್ವ, ಇರ್ಲಿ ಅಂದದ ಹಿಂದಿ. ಸೊ ಸಣ್ಣ ಸಣ್ಣ ಹುಡುಗರ ಬಗ್ಗೆ ಯಾಕೆ ಜಾಸ್ತಿ ಮಾತಾಡ್ತೇನಪ್ಪ ಅಂದ್ರ, ಒಂದ್ ಊರ್ ಜಾತ್ರೆ ಕಾರ್ಯಕ್ರಮ ಇತ್ತು. ಹಿಂಗ ದಾಟ್ ಹೊಂಟಿನಿ, ಗುಟ್ಕಾ ತಿನ್ನು ಚಟ ಚಂಡ ಅಟ್ ಹೊರಗ್ ಹಾಕಿನಿ. ಇಟ್ಟ ಬಾಳ ದೂರ ಇಲ್ಲ, ಇಲ್ಲ ಒಂದ್ ಹನ್ನೊಂದ್ ಹನ್ನೆರಡು ಕಿಲೋಮೀಟರ್ ದೂರ ಆಗಿದ್ದ. ಇಟ್ಟ ಸಣ್ಣ ಹುಡುಗ ನಾನು ನೋಡಿದ, ಏ ಲಪಂಗ ರಾಜ ಸುಳಿ ಮಗ ಬಂದಾನ ಬರ್ರಿ. ಹಾ ಸೀದಾ ಸೀದಾ ಸುಳಿ ಮಗ, ಇನ್ನೇನ್ ಜಗಳಾಡ್ದ ಅವನ್ ಜೋಡಿ. ಹಾ ಆದ್ರೂ ಒಂದು ಖುಷಿ ಯಾಕಪ್ಪ ಅಂದ್ರ, ಒಂದು ಮೂರ್ ಸಿನಿಮಾದಾಗ ಆಲ್ರೆಡಿ ಕೆಲಸ ಮಾಡೇನ್ ನಾನ. ಎಲ್ಲಾ ಕಡೆ ಅಡ್ಯಾಡಿ ಬನ್ನಿ, ದೋ ನಂಬರ್ ಕೆಲಸ, ಹೈದರಾಬಾದ ಗೋವಾ ಪವ ಎಲ್ಲ ಅಡ್ಯಾಡಿ ಬನ್ನಿ. ಕರೆ ಕಲಾವಿದರಿಗೆ ಮಗು ತರ ಎಲ್ಲಾರ ಪ್ರೀತಿ ಸಿಗತೈತೆ ಅಂದ್ರ ನಮ್ಮ ಉತ್ತರ ಕರ್ನಾಟಕದಾಗ ಮಾತ್ರ ಅಂತ ಹೇಳಕ್ ಇಷ್ಟಪಡ್ತೇನೆ ನಾನು. ಸೊ ಅವಾಗ ಒಂದ್ ಮಾತು ಹೇಳ್ತಾ ಹೇಳ್ತಾ ನನಗೆ ಹೇಳಕ್ ಆಗ್ಲಿಲ್ಲ. ಸುಮಾರು ಎಪ್ಪತ್ತರಿಂದ ಎಂಬತ್ತು ಇಂಟರ್ವ್ಯೂ ಅದು ನಾನು ನನಗೆ ಪ್ರತಿಯೊಂದು ಇಂಟರ್ವ್ಯೂದಾಗ ಕೇಳ್ತಾರ ನಿಮ್ ಗೋಕಾಕ್ ಮಂದಿ ಸಪೋರ್ಟ್ ಹೆಂಗೈತ್ರಿ ಅಂತೇಳಿ. ಆಕ್ಚುಲಿ ಹೇಳ್ಬೇಕಂದ್ರ ಒಂದು ಕಲಾವಿದಗ ಹುಟ್ಟೂರ್ ಶತ್ರು ಅಂತಾರ, ಬಟ್ ನನಗೆ ಜೀವಮಾನದಾಗ ಯಾವತ್ತೂ ಹಂಗ ಅನ್ಸಿಲ್ಲ. ಐದು ವರ್ಷ ಆರು ವರ್ಷದಾಗ ಶೂಟಿಂಗ್ ಅಂತ ಬಂದಾಗ, ಊಟಕ್ಕಂತ ಬಂದಾಗ, ಮಾಯಕಗ ರೊಕ್ಕ ಆನಂದನ ಬಂದಾನ ಅನ್ಬೇಕು ಒಂದೊಂದ್ ಹೆಸರು ಹೇಳ್ಬಿಡ್ತೀನೋ ಅಣ್ಣ ಕ್ಯಾಮ್ರಾ ತಗೋರ್ದೈತೆ ಅಂದ್ಬಿಟ್ಟು ರಾತ್ರಿ ರಾತ್ರಿ ಮೂವತ್ತು ಸಾವಿರ ರೂಪಾಯಿ ಫೋನ್ ಪೇ ಮಾಡಿದ ಆನಂದನ. ಸೊ ಯಾರ ಬಗ್ಗೆ ನನಗೇನು, ನನ್ನ ಊರ ಬಗ್ಗೆ ನನಗೆ ಇಷ್ಟು ಹೆಮ್ಮೆ ಐತಿ. ಸೊ ದಯವಿಟ್ಟು ಹೇಳ್ತೀನಿ, ನನ್ನಂತ ಕಲಾವಿದ್ರು ನಮ್ಮ ಜಿಲ್ಲೆದಾಗ ನಮ್ಮ ತಾಲೂಕ್ದಾಗ ಬಹಳಷ್ಟು ಅದಾರು. ಯಾವ ಸಂಘದಲ್ಲ ಹುಡುಗಿಯರ ಗದ್ದಲಾಗ ಸಿಕ್ಕೊಂಡ್ ಸಾಯತಾವು. ಸೊ ದಯವಿಟ್ಟು ಅಂತ ಕಲಾವಿದರು ಹುಡುಕ್ಯಾಡ್ರಿ, ಬೆಳ್ಸ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. So R C B main cup ಗೆದ್ದೈತಿ.
ಸೊ ಉತ್ತರ ಕರ್ನಾಟಕದಾಗ ಲಪಂಗ ರಾಜ ದೊಡ್ಡ ಆರ್ ಸಿ ಬಿ ಅಭಿಮಾನಿ ಅನ್ನೋ ನಂದು ತಲ್ಯಾಗ ಹೆಂಗಪ್ಪ ಅಂದ್ರ ಹದಿನೆಂಟು ವರ್ಷದಿಂದ ಚಡ್ಡಿ ಹರ್ಕೊಂಡ್ ತಲಿ ಕೆಟ್ಟ ಇನ್ನು ಹುಚ್ಚಾಗೋದು ಅಟ್ಟ ಉಳ್ದಿತ್. ನಾನ ಯಾರ ಆಸೆ ಇಟ್ಕೊಂತೀನಿ, ಒಂದು ಆರ್ ಸಿ ಬಿ ಕಪ್ ಗೆಲ್ಬೇಕು, ಮತ್ತೊಂದಿತ್ತು ಅದ ಇದ ಹತ್ತು ವರ್ಷ ನಂತರ ಇದೊಂದು ಜಾತ್ರೆ ನೋಡುವಂತ ನಮ್ಗ ಒಂದ್ ದೇವಿ ಅವಕಾಶ ಮಾಡಿ ಕೊಟ್ಟಾಳು. ಇದು ಸಣ್ಣ ಮಾತಲ್ಲ ಮಮ್ಮ, ಮತ್ತ್ ಹತ್ತು ನಿಮಿಷ ಯಾಕಪ್ಪ ಅಂದ್ರ ಎರಡ್ ಸಾವಿರ ಐದರಾಗ ಆರರಾಗ ಚೈನಾ ಮೊಬೈಲ್ ಬರ್ತಿದ್ದು, ಅಂಗಡಿಯಾಗ ಹೇಳ್ತಿದ್ದು ಹೊರಗೆ ಹೋದ್ರ ಗೊತ್ತಿಲ್ರಿ ಬಂದ್ ಬಿದ್ರ ಅಂತೇಳಿ. ಚೈನಾ ಮೊಬೈಲ್ ಕಿಂತ ಸಣ್ಣ ಜೀವನ ಆಯ್ತು ಮಮ್ಮ ಕೊಡ್ರಿ. ಆದಷ್ಟು ನಕ್ಕೋತಿರ್ರಿ, ನಗ್ಸೋತಿರ್ರಿ, ಒಳ್ಳೇದ್ ಮಾಡ್ರಿ. ಒಳ್ಳೇದ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ದಯವಿಟ್ಟು ಯಾರ್ದು ಕೆಟ್ಟದ್ ಮಾಡಕ್ ಹೋಗ್ಬೇಡ ಅಂತ ಹೇಳಕ್ ಇಷ್ಟಪಡ್ತೇನೆ ನಾನು. ಸೊ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ನಾಗ ಎಲ್ಲ ಅಲ್ಲಿ ಎಲ್ಲಿಂದ ಸಪೋರ್ಟ್ ಬರ್ತದ, ಇಲ್ಲಿ ನಮ್ ಕೆಂಪೆ ನನ್ನ ದೋಸ್ತ ನೋಡಿ ಇಲ್ಲೇ ನನಗ್ ಬತ್. ನನಗ ಕ್ಯಾಮ್ರಾ ಸೆಟ್ಟಿಂಗ್ ಅಂತಿದ್ರಿಕಿಲ್ಲ, ಕೆಂಪ್ಯಾನ ಮನಿಗೆ ಬಂದು ಕೆಂಪ್ಯಾ ಸೆಟ್ಟಿಂಗ್ ಬಿಟ್ಟು. ಸೊ ರಿಕ್ಷಾ ಹೊಡ್ಕೋ ದೊಡ್ಡ ಅದ ಆರಾಮಿಲ್ಲ ನಗಾಕ ನಗ ಅವನ. ಸೊ ಎಲ್ಲ ನೆನಪ್ ಬರ್ತಾವ. ಅದಕ್ಕಾಗಿ ಏನೋ ಸ್ವಲ್ಪ ಕಾರ್ಯಕ್ರಮ ಕಾಮಿಡಿ ಮಾಡಕ್ ಕರೆಸಿದ್ರೆ ಅಳ್ಕೋತ ಸುಳ್ಳು ಮಗ ಅಂತ ಅಂದ್ರ ಅನ್ವಾರ್ಯಾಕ. ಸೊ ಆರ್ ಸಿ ಬಿ ಅಭಿಮಾನಿಗಳು ಅದ್ರ ಮೂಲಕ ಆರ್ ಸಿ ಬಿ ಅಭಿಮಾನಿ ಆರ್ ಸಿ ಬಿ ಬಗ್ಗೆನೇ ಸ್ಪೆಷಲ್ ಆಗಿ ಒಂದು ಸಾಂಗ್ ಬರ್ತೀನಿ. ಜಂಕಾರ್ ಯೂಟ್ಯೂಬ್ ಚಾನಲ್ ಹನ್ನೊಂದು ಮಿಲಿಯನ್ ಹೋಗೈತ್ ಮಮ್ಮ ಗೊರ್ರ ಅದ. ಸೊ ಅದೊಂದು ಹಾಡು ಪೈಲ ನಿಮ್ ಸಂಬಂಧ ಹಾಡ್ಲೆ ಹಾಡ್ಲೆ. ತಂದೇನ ಗಾಡಿ ನಿನ್ನ ಮಾತ ಕೇಳಿ ನಾ ತಂದೇನ ಗಾಡಿ,
ಎಲ್ಲ್ಯಾರ ಅಡ್ಯಾಡಕ್ ಹೋಗೋ ನಡಿ, ಮೇಕಪ್ ಮಾಡ್ಕೋತೀನಿ ಸ್ವಲ್ಪ ತಡಿ.
ಅನತಾರ ನಮಗ ಜನುಮದ ಜೋಡಿ, ನಿನ್ನ ಸಲುವಾಗಿ ಸಾಯಕ ನಾ ಎಂದೂ ರೆಡಿ. ಕೈ ಬಿಡಬ್ಯಾಡ ಕೈ ಬಿಡಬ್ಯಾಡ, ಜೀವನಾನ ಮಾಡಿದೀನಿ ಸುಡುಗಾಡ. Okay, thank you. So ಬಹಳಷ್ಟು ಊರಾಗ ಲಪೆಗ ಲಪಂಗ ರಾಜ ಬಂದ ತಕ್ಷಣ ಕೆಲವೊಂದು ಡೈಲಾಗ್ ಅಪೇಕ್ಷೆ ಪಟ್ಟಿರ್ತಾರ. ಸೊ ದಯವಿಟ್ಟು ನನ್ನ ಊರ ನಮ್ಮ ಓಣಿ ಅಂತ ಒಂದು ಮಾತು ಹೇಳಕ್ ಇಷ್ಟಪಡ್ತೇನೆ ನಾನು. ಇಲ್ಲಿ ಸಣ್ಣ ಸಣ್ಣ ಹುಡುಗರು ಭಾಳ ಅದಿರಪ್ಪ, ಸಾಯ್ಲಿ ಹೋಗಿರ್ಲ ನೀ ಚೈಡ್ಯಾಗ ಚೋಳ ಪಳ ಹೊಕ್ಕತ್ತೆ ಸೀದಾ ಸೀದಾ ಕೊಂಡ್ರಿ ಹಿಂಗ್ಯಾಕ?
ಓಕೆ, ನಮ್ಮ ನಮ್ಮ ರಾಜು ಅವರಿಗೆ ಕಿರಣ್ ಹಿಟ್ನಾಳ್ ಅವರು ಐದ್ನೂರು ರೂಪಾಯಿನ ಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಓಕೆ, thank you ಅಣ್ಣ. ಸೊ ಒಂದು ಮಾತು ಹೇಳ್ತೀನಿ, ಸಣ್ಣ ಸಣ್ಣ ಹುಡುಗರ ಬಗ್ಗೆ ಒಂದ್ ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ರಾತ್ರಿ ಒಂದ್ ಗಂಟೆಗೆ ಒಂದ್ ದಿನ ನನಗೆ ಕಾಲ್ ಬತ್ತು, ಲಪಂಗ ರಾಜ ಏನ್ರಿ? ಹ್ಞೂ ರೀ. ಏ ನಾ ಸೊಳ್ಳೆ ಮಗನ ಸಣ್ಣ ಸಣ್ಣ ಹುಡುಗನ ಕೆಡ್ಸತೇನಿ ನಾನು ಎದಿ ಸಳ್ಳ ಐತಪ್ಪ, ಯಾಕ್ರಿ ಗೌಡ್ರ ನಾ ಏನು ಮಾಡಿನು? ನಮ್ಮ ಊರಾಗ ಒಂದು ಘಟನೆ ಆಗೈತಿ ಇಲ್ಲಿ. ಏನಾಗೈತಿ ಕೇಳಿ, ಅವ್ರ ಊರಾಗ ಏನ್ ಘಟನೆ ಆಗಿತ್ತಂದ್ರ, ಒಂದ್ ಸಾಲಿ ಹುಡುಗ ಸಾಲ್ಯಾಗ ಅಭ್ಯಾಸ ಮಾಡ್ಲಿಕ್ಕಿಲ್ಲ, ಟೀಚರ್ ಕೈ ಕೈ ಬಡ್ದಳತ್ತ. ಆ ಕೈ ಕೈ ಬಡಿಯಾಲೆ ಬಗ್ ಬಗ್ ಉರುಪ್ ಬಿದ್ದೈತಿ. ಸಾಲಿ ಬಿಟ್ಟು ಹೋಗುತ್ನ್ಯಾಗ ಟೀಚರ್ ಎಣ್ಣೆ ಮೇಲೆ ಎಣ್ಣೆ ಅಂದತ್ತ.
ಆ ಟೀಚರ್ಗೆ ಎರಡು ಮೂರ್ ದಿನ ತಿಳಿದಿಲ್ಲ ಎಣ್ಣೆ ಮೇಲೆ ಎಣ್ಣೆ ಅಂದ್ರೆ ಏನಂತ ಹೇಳಿ ಅವ್ರ ಅವ್ವ ಅಪ್ಪನ ಕರೆಸಿ ಕೇಳತ್ತ, ಮೈ ನಮ್ಮ ಹುಡುಗ ಸಾಲಿ ಬಿಟ್ಟು ಹೋಗೋದ್ನಾಗ ಎಣ್ಣೆ ಮೇಲೆ ಎಣ್ಣೆ ಅಂದ್ರಿ ಇದು ಯಾವ ಹೇಳ್ಯಾನು, ಇದು ಯಾವ ಪಿಸ್ರು ಹೇಳ್ಯಾನು? ಆ ಪಿಸ್ರು ನಾನೇ ಅಪ್ಪ. ಆ ಹೇಳೋ ಉದ್ದೇಶ ಏನಂದ್ರ ಕೆಲವೊಂದು ಇನ್ಸ್ಟಾಗ್ರಾಮ್ದಾಗ ಡೈಲಾಗ್ಗಳು ಬರ್ತಾವು, ಆ ಕೆಲವೊಂದು ಜಾನಪದ ಹಾಡುಗಳು ಬರ್ತಾವು, ಸಾಹಿತ್ಯಗಳು ಬಿರ್ಸಿರ್ತಾವು, ಡೈಲಾಗ್ಗಳು ಬಿರ್ಸಿರ್ತಾವು. ಕೇಳುದು ಮಜಾ ಮಾಡೋದು ಬಿಡುದು, ಮಂದಿ ಮೇಲೆ ಪ್ರಯೋಗ ಮಾಡಬಾರ್ದ. ನಮ್ಮ ಆತ್ಮೀಯ ಸ್ನೇಹಿತ ಪರ್ಸು ಕೊಳ್ಳೂರ್ ಅವ್ರದೊಂದು ಹಾಡ ಕೇಳಿರ್ಬೇಕು ನೀವ. ನಡೂರಾಗ ಅಕ್ಷು ಎಲ್ಲಾರ ಕಡ್ದಾರ ನೋಡ್ ನಿಂದ. ಹಾ, ನಡುವೂರಾಗ ಕಡ್ದಾರ ಕಡಿಲಿ ಹಿಂಗ ನಮ್ ದೋಸ್ತ ಒಬ್ಬ ಹುಡುಗಿ ಮನಿ ಮುಂದ್ ಬೆಳಿಗ್ಗೆ ಏಳು ಗಂಟೆಕ ನಿಮ್ಮಪ್ಪ ಡಾನ್, ಅವನ್ ಎಂತ ಗಾಂಡು ಟೈಮ್ ಅವರಪ್ಪ ಕರೆ ಕರೆ ಡಾನ್ ಇದ್ದ, ಬಾಯಾಗ ಬೂಟ್ ಹಾಕಿ ಬಿಡ್ದ್ರ ಅವ್ನು. ಸೊ ಹೇಳೋ ಉದ್ದೇಶ ಏನಂದ್ರೆ ಕೆಲವೊಂದು ಸಾಹಿತ್ಯಗಳ ಕೆಲವೊಂದು ಡೈಲಾಗ್ಗಳ ಕೇಳಿ ಮಜಾ ಮಾಡಿಬಿಡ್ರಿ. ಅಭ್ಯಾಸ ಮಾಡೋ ಟೈಮ್ ಅಭ್ಯಾಸ ಮಾಡ್ರಿ, ಮನ್ಯಾಗ ಮಾತು ಕೇಳೋ ಟೈಮ್ ಮಾತು ಕೇಳ್ರಿ. ಸುಮ್ ಮನ್ಯಾಗ ಕೊಟ್ರೆ ಮೊಬೈಲ್ ಸಣ್ಣ ಹುಡುಗರ ವಿಶೇಷವಾಗಿ ತಂಗಿ ಕೊಡ್ರಿ, ನೀವು ಕಾಲೇಜ್ ಕಾಲೇಜ್ ಹೋಗಿರ್ ದಯವಿಟ್ಟು ಮೊಬೈಲ್ ಯೂಸ್ ಮಾಡ್ಲಿಕ್ಕೂ ನಡೀತೈತೆ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಂದ್ರೆ ಮೀಡಿಯಾದಿಂದ ಪರಿಚಯ ಅದಾವ, ಇದನ್ನ ಕೇಳತ್ತ ನನಕ್ ಹೋಗ್ಬಿಡ್ರಿ. ಎ ಆಪ್ I ಆತ ಬಹಳಷ್ಟು ಹೊಲಸು ಆ್ಯಪ್ಗಳು ಬಂದಾವು, ನಾವು ಮೀಡಿಯಾದಾಗ ಇರ್ತೇವೆ, ಅದ್ರ ಬಗ್ಗೆ ಗೊತ್ತೈತಿ ನಮಗ. ಹೆಣ್ಮಕ್ಳು ವಿಶೇಷವಾಗಿ ನೀವು ಈಗ ಅಕ್ಕಗಳು ಚಾಲು ಮಾಡಿರಿ, ನಾನು ನಂದಿನಿ, ಹಾ ನಿಮ್ದು ಚಾಲು ಆಗೈತಿ ಈಗ. ಹಾ ಅದಕ್ಕಾಗಿ ಹೇಳತ್ತನ, ಆದಷ್ಟು ಮೊಬೈಲ್ ದೂರ ಇರ್ರಿ. ನಮ್ ಮ್ಯಾಳ ಅಂತ ಏನ್ ಹೇಳಂಗಿಲ್ಲ ನಿಮಗ್ ಮೊಮ್ಮಗವ್ರ. ಇವ್ರ ಕಡೆ ಎರಡೆರಡು ಮೊಬೈಲ್, ಒಂದ್ ಮನಿಗ್ ಮಾತಾಡಕ, ಒಂದ್ ಅಕ್ಕಿಗೆ ಮಾತಾಡಕ. ಬೆಳಿಗ್ಗೆ ಎದ್ದು ಕೈಯಾಗ ಮೊಬೈಲ ಬಾಯಾಗ ಗುಟ್ಕ ಇದಕ್ಕ ಸಂಡಾಸು ಬರೋದಿಲ್ಲ ನಮಗ. ಇನ್ನು ಸಂಡಾಸ್ ಪ್ಯಾಕಾನೆ ಹೋಗಿ ಸುಮ್ ಕುಂಡಿರ್ತಾರ, ಅಲ್ಲಿ ಚಾಲು ಮಾಡಿರ್ತಾರ. ಹಾ ಮ್ಯಾಗ ರೀಲ್ ಚಾಲು, ತಳಗ ದಗದ್ ಚಾಲು. ಇಟ್ಟು ಏನ್ ಜಾಸ್ತಿ ಬಾಳ ಅದ್ರ ಬಗ್ಗೆ ಬರಿಗೆಟ್ಟದು ಬ್ಯಾಡ ಮೊಮ್ಮಗವ್ರ, ಬಾಳ ಹೊಲಸೈತಿ. ಲವ್ ಮಾಡೋ ಒಂದ್ ಲೈನ್ ಬರ್ದೀನಿ ನಾನು, ಲವ್ ಮಾಡಿದವ್ರ ಬಗ್ಗೆ ಗೊತ್ತೈತಿ ಅದ್. ಯಾಕಂದ್ರ ಒಂದ್ ಮಾತ್ ಹೇಳಕ್ ಇಷ್ಟ ಪಡ್ತೀನಿ ನಾನು, ಕೊಡ್ಲಿ ಕುರುಪಿ ಹಾರ್ಯಾಡ್ತದ ಒಂದೊಂದ್ ಟೈಮ್ಕ ಮಾಡ್ಕೊಂಡ್ರೆ ಇದ ಹುಡುಗನ್ ಮಾಡ್ಕೋತಾನ ಅಂತ ಹೇಳಿ ಗೈಚಿ ನಿಲ್ಲು ಹುಡುಗ್ಯಾರ ಆ ಟೈಮ್ದಾಗ ಇದ್ರ ಹಂಗಿಲ್ಲ ಮೊಮ್ಮಗವ್ರ. ನಾಲ್ಕ್ ಗಂಟೆ ಕ್ರಶ್, ಐದ್ ಗಂಟೆಗ ಬ್ಯಾರೆ ಬೇರೆ ಏನೇನು ನಡ್ದಾವ ಇಲ್ಲಿ. ಒಂದ ಒಂದ್ ಪಟಾಲಿ ಇಟ್ರೆ ಯಾವ ಇವ ಅಂತ ನಿಮ್ಮನ್ನ ಬ- ಬೈಡಿಸಿ ಹೋಗಿ ಬಿಡ್ತಾರೋ. ಸೊ ಆದಷ್ಟು ಹುಡುಗ್ಯಾರ ಬಡಿಗ್ಯಾರ ಬಿಟ್ಟು ಜೀವನದಾಗ ಏನಾರು ಮಾಡ್ತನು, ನಮ್ಮ ಊರ್ ಹೆಸರು ತರ್ತನ ಅಂತ ಉದ್ದೇಶ ಇಟ್ಕೊರಿ ಅಂತ ಹೇಳಕ್ ಇಷ್ಟಪಡ್ತನು. ಸೊ ಡೈಲಾಗ್ ಏನ್ ನೀವು ಡಬಲ್ ಮೀನಿಂಗ್ ಅಪೇಕ್ಷೆ ಪಟ್ಟಿರಿ ಅವೇನು ಬೇಡ. ನನ್ನ ಕೆಲವೊಂದು ಪರ್ಸನಲ್ ಡೈಲಾಗ್ಗಳು ಅದಾವು. ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಆರ್ ಸಿ ಬಿ ಡೈಲಾಗ್ ಹೇಳೆ ಹೇಳೆ. ಓಕೆ, ಇದು ಡೈಲಾಗ್ ಕೇಳಿ ಇಲ್ಲೇ ಬಿಡ್ರ. ಆರ್ ಸಿ ಬಿ ಕ್ಯಾಪ್ಟನ್ ಯಾರದಾರ? ರಾಜಶೇಖರ್ ಪತ್ತಾರ, ರಜತ್ ಪಟ್ಟಿದಾರ. ಹಾ ಓಕೆ. ಕಡ್ಕೋಳ್ ಜಾತ್ರೆ ಕರ್ಸಿ ನನಗ ಸಿಕ್ಕಾಪಟ್ಟಿ ಮಂದಿ ಇದ್ರು. ಆ ಟೈಮ್ಕೊಂದ್ ಡೈಲಾಗ್ ಹೇಳ್ಕೊಂಡ್ ಕೂತ್ನಿ. ಅದು ಮೂರ್ನಾಲ್ಕು ದಿನ ಬಿಟ್ಟು ಆರ್ ಸಿ ಬಿ ಗೆಯ್ತಪ್ಪ. ಅದಕ್ಕೊಬ್ಬ ಕುಡ್ದ ನಿಮಿಷದಾಗ ಫೋನ್ ಹಚ್ಚಾನ, ಕರಿ ನ್ಯಾಲಿಗೆ ಐತೆ ಸುಳಿ ಮಗನಿಂದ ಅಂತ ಹೇಳಿ. ಹಂಗೇನಿಲ್ಲ, ಆಗೋ ಟೈಮ್ಗೆಲ್ಲ ಆಗ್ತಿರ್ತಾವು. ಸೊ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಒಂದು ಆರ್ ಸಿ ಬಿ ಡೈಲಾಗ್ ಹೇಳೆ.
ಹುಡುಗಿ ಜೋಡಿ ಮಾಡಿದ ಡೇಟಿಂಗ, ಐಫೋನ್ದಾಗ ಇಟ್ಟಿದ್ದ ಸೆಟ್ಟಿಂಗ, ಒಂದ್ ವೇಳೆ ತಪ್ಪಬಹುದು, ಆದ್ರೆ ರಜತ್ ಪಾಟೀದಾರ್ ಬ್ಯಾಟಿಂಗ, ಲಪಂಗ ರಾಜನ ಆಕ್ಟಿಂಗ. ಒಂದಿನ ಬೆಂಕಿ ಹಚ್ಚ ಹಚ್ಚತೈತಿ, ಮತ್ತ ಮುಂದಿನ ಸಲ ಕಪ್ಪ, ಮುಂದಿನ ಸಲ ಕಪ್ಪ. ಸೊ ಬಹಳಷ್ಟು ಪರ್ಸನಲ್ ಲೈಫ್ದಾಗ ಏನೇನು ಆಗಿರ್ತಾವ ಅವ್ನ ಉರ್ಸಾಕ ಇವ, ಇವ್ ಉರ್ಸಾಕ ಅವ ಅಂತ ಸ್ಟೇಟಸ್ ಹಾಕಿರ್ತಾರೋ. ಮೈನ್ ದಯವಿಟ್ಟು ಹೇಳ್ತೀನಿ ನಾನು, ಡ್ರಗ್ಸ್ ಬಗ್ಗೆ ಮಾಡಿ, ಅವ್ವ ಅಪ್ಪನ ಬಗ್ಗೆ ಮಾಡಿ, ಸೈನಿಕರ ಬಗ್ಗೆ ಮಾಡಿ ಅಂತ ವಿಡಿಯೋ ಓಡಂಗಿಲ್ಲ. ಎಣ್ಣೆ ಮೇಲೆ ಎಣ್ಣೆ, I don't ಎಲ್ಲ ಇಂಥವೆಲ್ಲ ಓಡಾಕ್ ಚಾಲೂ ಮಾಡಿದಾಗ ನಮ್ಮ ಕಲಾವಿದ್ರಿಗೆ ಭಾಳ ಮನುಷ್ಯಗಾತಿ ಬರ್ತಾವ. ಯಾಕಂದ್ರೆ ಜನಕ್ಕೆ ಏನ್ ಬೇಕಪ್ಪ ಈಗ ಅನಿಸ್ತೈತಿ. ಸೊ ಒಂದು ಡೈಲಾಗ್ ಹೇಳಿ ಮೈನಿ, ಉರುಸ್ತನ್ ದೋಸ್ತ್ ಉರುಸ್ತನು, ಯಾವ ಲೆವೆಲ್ ಕುರುಸ್ತಾನ ಅಂದ್ರೆ ದೂರಿಂದ ನೋಡಿದ್ರೆ ಸುಟ್ಟಂಗಾಗಿರ್ಬೇಕು, ಸನಿಯಾಗ ಬಂದ್ರ ಇಂಥ ಡೈಲಾಗ್ ಲಪಂಗ ರಾಜನು. ಆ ಡೈಲಾಗ್ ಏಳು ತಾಸ್ನ್ಯಾಗ ಒಂದು ಮಿಲಿಯನ್ ಹೋತಾವ ನಾವು. ಆ ಎಷ್ಟ್ ಚಲೋ ಅನ್ಸಿರ್ಬೇಕು ಹೇಳ ಮಂದಿಗೆ. ಆ ಡೈಲಾಗ್ ಯಾವ ಸ್ಟೇಟಸ್ ಇಟ್ಟತ್ತ, ನನಗ ಇಟ್ಟಿತ್ತ, ಅವ್ನು ಹೋಗಿ ಬಡ್ದತ್ತ. ರಾಯಬಾಗ್ ಸ್ಟೇಷನ್ ನನಗೆ ಫೋನ್ ಬಂದೈತಿ, ಏ ಲಪ್ಪಂಗ ಏನು ನಿಂದ ಅಂತೇಳಿ. ಸೊ ದಯವಿಟ್ಟು ಮೀಡಿಯಾದಾಗ ಏನ್ ಇರ್ತೈತಿ ಮೀಡಿಯಾದಾಗ ಬಿಡ್ರಿ, ಪರ್ಸನಲ್ ಲೈಫ್ ಬೇರೆ, ಇವೆಲ್ಲ ಸಿನಿಮಾ ಗಿನಿಮಾ ಬೇರೆ. ಹಾಡ ಹಚ್ಚಿರ್ತಾರ ನೋಡ್ಬೇಕು, ಸಿಂಹಾದ್ರಿ ಸಿಂಹ, ಮನಿಗ್ ಬ್ಯಾಸರ ಆಗಿರ್ತಾನ ನೀವು. ನಿಜ ಜೀವನದಾಗ ಮನಿಗೆ ನಾವ್ ಎಷ್ಟ್ ಹೀರೋ ಆಗಿ ಅದು ಮುಖ್ಯ ಆಗತ್ತ. ಸೊ ನನ್ನ ಫೇವ್ರೇಟ್ ಡೈಲಾಗ ನಮ್ಮ ಹುಡುಗರ ಸಂಬಂಧ ಅಂತ ಗೈಚ್ ಹೇಳ್ಬಿಡ್ತೇನೆ. ಹೇಳ ಹೇಳ ಇದ್ನು ಕೇಳಿ ಇಲ್ಲೇ ಬಿಡ್ರ ಮಮ್ಮಗವ್ರ, ಎಲ್ಲ ಬಿಟ್ಟು ಸುಮ್ಮದನು ಇರಾಕ್ ಬಿಡ, ನೀ ಜಾಸ್ತಿ ಹಾರಾಡಕ್ ಹೋಗ್ಬೇಡ. ನನ್ನ ಹೊಡಿತನು ಬಡಿತನು ಅಂದಾರೆಲ್ಲ ಶಿಕ್ಷಕಲ್ ಹೊಲಿಗೆ ಹಾಕ್ಸಂದ್ ಹೋಗ್ಯಾರ. ಅಕಸ್ಮಾತ್ ನನ್ನ ತನಕ್ ನಾ ಬೈನ ಅಂದ್ರ ನಿನಗ ಹೊಲಿಗೆ ಅಲ್ಲ, ಸೀದಾ ಹಲಿಗೆನ ಬಾರ್ಸೋದು. Okay, thank you. ಎಲ್ಲ ನಮಸ್ಕಾರ ಅಣ್ಣ. ಅರೆ ಅಣ್ಣ ನೋಡ್ರಿಕ್ಕಿಲ್ಲ ಸೊ ಬಾ ಅಣ್ಣ, ಬಾ ಅಣ್ಣ. ಸೊ ಇನ್ನ ಕಾರ್ಯಕ್ರಮ ಭಾಳ ಐತಿ, ದಯವಿಟ್ಟು ಹೇಳಿ ಬರ್ತೀನಿ. ಸ್ವಲ್ಪ ಅರ್ಚನೆ ಜಾಗ ಐತಿ. ನಮ್ಮ ಮನಿ ಮರ್ಯಾದೆ ಹಂಗ ಹಂಗ ನಮ್ಮ ಊರು ಮರ್ಯಾದೆ, ನಮ್ಮ ಓಣಿ ಮರ್ಯಾದೆ ಇರ್ತೈತಿ. ಏನೋ ಸ್ವಲ್ಪ ಯಾವ ದಕ್ಕಿ ಪಕ್ಕಿ ಬಡದ್ರ ನಮ್ಮ ಅಂತಂಬರ ಅಂತೇಳಿ ದಯವಿಟ್ಟು ಇನ್ನೊಂದ್ ಎರಡ್ ತಾಸು ಕಾರ್ಯಕ್ರಮ ಐತಿ, ನಡೆಸಿ ಕೊಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹೇಳ್ತೀರಿ ಮಮ್ಮಗವ್ರ? ಲಪಂಗರಾಜ ತಂಡದಿಂದ ಮತ್ತೊಂದು ಕಾಮಿಡಿ ಇರ್ತೈತಿ. ಏ ಮಮ್ಮ ಎಣ್ಣೆ ಮೇಲೆ ಎಣ್ಣೆ ಏ ಹಂಗೆ. Okay thanks, okay okay thanks, okay. ಹೇಳ್ತಂಗ ಬೊಮ್ಮ ಹಿಂಗ್ಯಾಕ ಬೆಳಿಗ್ಗೆ ಎಲ್ಲ ಸರ್ಕಲ್ ಬೇಡ ಅಂತ ಹೇಳ್ತನ. ಓಕೆ ಅಲ್ಲ, ಇಲ್ಲಿ ಹಿಂಗ್ಯಾಕೆ ಮಾಡತ್ತೀನಿ? ಏನೇ ನೀರ್ ಹಾಕಿ ಹಂಗ ತೊಂದ ಕಚ್ಚಾ. ಇದನ್ನ ಎಂಟು ತಾರೀಕು ಮಟ್ಟ ಜಾತ್ರೆ ಐತಿ ಮಮ್ಮ ಬರ್ರ. ಹೊರಗಿನ ಮಂದಿಗೆ ನಾವು ಹೆಂಗ್ ನಡ್ಕೋಬೇಕು, ಗೋಕಾಕ್ ಜಾತ್ರೆ ಇತ್ತು, ಗೋಕಾಕ್ ಮಂದಿ ಎಷ್ಟ್ ಚಲೋಪ ಅನ್ನೋಂಗ ದಯವಿಟ್ಟು ಎಂಟು ಒಂಬತ್ತು ತಾರೀಕು ತನಕ ಏನೋ ಸ್ವಲ್ಪ ಹಾ ಹ್ಞೂ ಅಂದ್ರು ನಡ್ಸ್ಕೊಂಡು. ಹಾ ಮಮ್ಮಗರ್ರ ಓಕೆ. ಸೊ ಇನ್ನ ಡ್ಯಾನ್ಸ್ಗಳು ಅದಾವು, ರಾಕ್ಷಾರ್ ಜ್ಯೋತಿ ಅದಾವು. ನಮ್ಮ ಮಾನ್ಯ ಎಲ್ಲಿ ಹೋದ್ಯಾವ ನೀನ್ ನೀದ್ ಬತ್ತೆ ನಿನಗ ಇಲ್ಲಲ್ಲ. ಇನ್ನ ಬಹಳಷ್ಟು ಆರ್ಟಿಸ್ಟ್ಗಳು ಅದಾರ. ಈಗ ಬರ್ತಾನ ನನ್ನ ಆತ್ಮೀಯ ಸ್ನೇಹಿತರ ದಿನೇಶ್ ಅಂತ ಹಾವೇರಿ ಅಂತ ಬಂದಾನು, ಬೆಂಕಿ ಡ್ಯಾನ್ಸ್ ಮಾಡ್ತಾನ. ಅದ್ ನೋಡಿ ಮತ್ ನೀವು ಹಂಗ ಚಾಲೂ ಮಾಡಿದ್ರ ಅದ ಮಾಡಾರು ಮಾಡ್ಬೇಕು. ಸ್ವಲ್ಪ ಇಲ್ಲಿ ಮುಂದಟ ಎಲ್ಲಿ
ಈಗಲ್ಲ, ಈಗ ಕಲ್ಯಾಣಿ ನೆಕ್ಸ್ಟ್ ಅದಾದ ತಕ್ಷಣ ಒಂದ್ ಸಾಂಗ್ ಹೀಗೆ
ಕರ್ಸಿ ಬಿಡಿ ಈಗ. ಓಕೆ, ಯಾರೇ ನೀನು ರೋಜಾ?
ಹಾಡ್ಯಾಳ ಇದೆ ಈಗ ಹಾಡ್ಯಾಳ ಹಾಡ್ಯಾಳ. ಹಾ ಹಾಡೋನು ಹಾಡೋನು ಅದ್ನು ಹಾಡೋನು.
ಮಹನ್ಯ ಹಾಡ್ಯಾಳ, ಆದ್ರೂ ಅಪೇಕ್ಷೆ ಮೇರೆಗೆ ಇನ್ನೊಂದ್ಸಲ ಹಾಡ್ತೀನಿ ಅಂತ ಹೇಳ್ತಾ, ಓಕೆ ಕೇಳಿ.
ಓಕೆ.
ಆ, ಮತ್ತೊಂದು ಅದ್ಭುತವಾದ ಗೀತೆಗೆ ನೃತ್ಯವನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ ತಂಡದ ಇನ್ನೋರ್ವ ನೃತ್ಯಗಾರ್ತಿ ಕಲ್ಯಾಣಿ ಬೆಳಗಾವಿ ಅವರು. ಒಂದ್ಸತಿ ಜೋರಾದ ಚಪ್ಪಾಳೆ.